ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನೊಂದು ಕತೆ ಹೇಳ್ತಾ ಇದ್ದೇನೆ. ಆ ಕತೆಯ ಹೆಸರು ಅತಿ ಆಸೆ ಗತಿಗೇಡು. ಒಂದು ಊರಿನಲ್ಲಿ ಒಬ್ಬ ರೈತನಿರ್ತಾನೆ. ಅವನದೇ ಆದ ಒಂದು ಸ್ವಲ್ಪ ಹೊಲ ಇರ್ತದೆ. ಆ ಹೊಲದಲ್ಲಿ ಉಳುಮೆ ಮಾಡಿಕೊಂಡು ಅವನು ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಅವನ ಹೊಲ ಮನೆಯಿಂದ ಭಾಳ ದೂರ ಇರ್ತದೆ. ಹೀಗಾಗಿ ದಿನಾಲು ಅಲ್ಲಿ ಹೋಗಿ ಕೆಲಸ ಮಾಡಿ ಬರ್ತಾನೆ. ಹೀಗೆ ಒಂದು ದಿವಸ ತನ್ನ ಹೊಲದ ಕೆಲಸಕ್ಕೆ ಅಂತ ಹೋಗಿರ್ತಾನೆ. ಹೊಲವನ್ನು ಅಗೀತಾ ಇರ್ತಾನೆ. ಅಲ್ಲಿ ಬೆಳೆಗಳನ್ನು ಬೆಳಿಬೇಕಲ್ಲ, ಆವಾಗ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ ಅವನಿಗೆ. ಸಂಜೆ ಆಗಿಬಿಡ್ತದೆ. ಆವತ್ತು ಅಮಾವಾಸ್ಯೆ ಆಗಿರ್ತದೆ. ಹೀಗಾಗಿ ಫುಲ್ ಕತ್ತಲೆ ಆಗಿಬಿಡ್ತು. ಅವನಿಗೆ ಗಾಬರಿ ಆಗಿಬಿಡ್ತು. ಅಯ್ಯೋ ಕತ್ತಲೆ ಆಗಿಬಿಡ್ತಲ್ಲ, ಬೇಗ ಬೇಗ ಮನೆಗೆ ಹೋಗಬೇಕು ಅಂತ ಕೈಯಲ್ಲೊಂದು ಕುಡುಗೋಲೊಂದು ಹಿಡ್ಕೊಂಡು ಹೊರಡ್ತಾನೆ ಮನೆಗೆ ಬರಬೇಕು ಅಂತ. ಆದರೆ ಏನು ಮಾಡ್ತದೆ ಅಂದರೆ, ಕತ್ತಲಾಗಿದ್ದರಿಂದ ಮನೆ ದಾರಿ ಬಿಟ್ಟು ಕಾಡು ದಾರಿ ಹಿಡಿದು ಬಿಡ್ತಾನೆ. ಕಾಡು ದಾರಿಗೆ ಹೋಗ್ಬಿಡ್ತಾನೆ. ಅವನಿಗೆ ಗೊತ್ತೇ ಆಗೋದಿಲ್ಲ. ಅವನಿಗನ್ನಿಸ್ತು, ಅಯ್ಯೋ ಕತ್ತಲೆ, ಎಲ್ಲಿಗೆ ಹೋಗೋದು, ನನ್ನ ಮನೆಯೇ ಕಾಣ್ತಾ ಇಲ್ಲಲ್ಲ, ನಾನು ಎಲ್ಲಿ ಬಂದುಬಿಟ್ಟೆ, ಎಲ್ಲೋ ದಾರಿ ತಪ್ಪು ಬಂದುಬಿಟ್ಟೆ ತಾನು ಅಂತ ಬರ್ತಾ ಇರ್ತಾನೆ. ಆವಾಗ ಯಾವುದೋ ಒಂದು ಪ್ರಾಣಿ, ಅದು ಹುಲಿಯಾಗಿರ್ತದೆ, ಒಂದು ಜಿಂಕೆಯನ್ನು ಅಟ್ಸ್ಕೊಂಡು ಬರ್ತಾ ಇರ್ತದೆ. ಅವನಿಗೆ ಸ್ವಲ್ಪ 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 ಕಾಣ್ತಾ ಇರ್ತದೆ. ಅದು ಒಂದು ಹುಲಿ ಕಣ್ಣಂಗೆ ಕಾಣ್ತದೆ, ಮತ್ತೊಂದು ಜಿಂಕೆ ಕಣ್ಣಂಗೆ ಕಾಣ್ತದೆ. ಒಂದು ಒಂದನ್ನು ಅಟ್ಸ್ಕೊಂಡು ಹೋಗ್ತಾ ಇರ್ತದೆ. ಅವನಿಗನ್ನಿಸ್ತದೆ, ಆ ಜಿಂಕೆ ಕೂಗ್ತಾ ಇರ್ತದೆ, ಅಯ್ಯೋ ಯಾವುದೋ ಪ್ರಾಣಿಯನ್ನು ಯಾವುದೋ ಹಿಡಿತಾ ಇದೆ, ನಾನು ಏನಾದರೂ ಮಾಡಿ ಅದನ್ನು ಬಚಾವ್ ಮಾಡಬೇಕು ಅಂತ ಏನು ಮಾಡ್ತಾನೆ, ಕತ್ತಿಯನ್ನು ಹುಲಿ ಕಡೆಗೆ ಬೀಸಿಬಿಡ್ತಾನೆ. ಆ ಕತ್ತಿ ಹೋಗಿ ಹುಲಿ ಕಣ್ಣಿಗೆ ಬಿದ್ದೋಗ್ತದೆ. ಅದು ಹೆದರಿ ಏನೋ ಬಂತು ಅವಳು ಹೆದರಿ ಅದು ಏನು ಮಾಡಿಬಿಡ್ತದೆ, ಓಡಿ ನಡೀತದೆ. ಆವಾಗ ಜಿಂಕೆ ಬಚಾವಾಗ್ಬಿಡ್ತದೆ. ಜಿಂಕೆ ಬಚಾವಾಗದೆ ಇವನು ನೋಡ್ತಾನೆ. ಇವನು ನೋಡಿದ ಕೂಡಲೇ ಆ ಜಿಂಕೆ ಅದು ಕಾಡಿನ ದೇವತೆ ಆಗಿರ್ತದೆ. ಏಕ್ದಮ್ ದೇವತೆ ಆಗಿ ಅವನ ಮುಂದೆ ಪ್ರತ್ಯಕ್ಷ ಆಗಿಬಿಡ್ತದೆ. ಅವನಿಗೆ ಆಶ್ಚರ್ಯ, ಓ ಇದೇನು ಬೆಳಕು, ಯಾವುದೋ ದೇವಿನೇ ಪ್ರತ್ಯಕ್ಷ ಆಗಿರಬೇಕು ಅಂತ ಆ ದೇವಿಗೆ ನಮಸ್ಕಾರವನ್ನು ಮಾಡ್ತಾನೆ. ಆವಾಗ ದೇವಿ, ನಾನು ಪ್ರಸನ್ನಳಾಗಿದ್ದೇನೆ, ನನ್ನ ಜೀವವನ್ನು ನೀನು ಉಳಿಸಿದೀಯಾ, ನಿನಗೆ ಬೇಕಾದ ವರವನ್ನು ಕೇಳ್ಕೋ, ನಿನಗೇನು ವರ ಬೇಕೋ ಅದನ್ನು ನಾನು ಕೊಡ್ತೇನೆ ಅಂತ ಆ ದೇವತೆ ಹೇಳ್ತದೆ. ಆವಾಗ ಅವನು ಹೇಳ್ತಾನೆ, ನನಗೆ ಯಾವ ವರನೂ ಬೇಡ, ನಾನು ಸುಖವಾಗಿದ್ದೇನೆ, ನನ್ನ ಹೊಲದಲ್ಲಿ ನಾನು ದುಡಿಮೆ ಮಾಡಿಕೊಂಡು ನನಗೆಷ್ಟು ಬೇಕೋ ಅಷ್ಟು ದುಡಿಮೆ ಮಾಡ್ಕೊಂಡು ನಾನು ಆರಾಮಾಗಿದ್ದೇನಲ್ಲ, ನಂಗೆ ಬೇಡ ಯಾವ ವರನೂ ಅಂತ ಹೇಳ್ತಾನೆ. ಆ ದೇವತೆಗೆ ತುಂಬ ಖುಷಿ ಆಗ್ತದೆ. ಅಂತ ಇಂತಹ ಒಂದು ವ್ಯಕ್ತಿನೂ ಇದ್ದಾನೆ, ವರ ಬೇಕು ಅಂದರೆ ಏ ಆ ವರ ಕೊಡು ಈ ವರ ಕೊಡು ಅಂತ ಬೇಡ್ಕೊಳ್ಳೋ ಜನ ಇದ್ದಾರೆ, ಅದರಲ್ಲಿ ಇವನಿಗೆ ವರ ಕೊಡ್ತೇನೆ ಅಂದರೆ ಬೇಡ ಅಂತಾನಲ್ಲ.
ಎಷ್ಟು ಒಳ್ಳೆ ಮನುಷ್ಯ ಇವ ಆಗಿರಬೇಕು ಅಂತ. ಆವಾಗ ನಿನಗೆ ವರ ಬೇಡ ತಾನೆ, ನೀ ಕೇಳೋದು ಬೇಡ, ನಾನೇ ಒಂದು ವರವನ್ನು ನಿಂಗೆ ಕೊಟ್ಬಿಡ್ತೇನೆ ತಗೋ ಅಂತ ಹೇಳ್ತ. ನೀನೇ ಕೊಡ್ತೇ ಹೇಳುವಾಗ ನಾನು ಯಾಕೆ ಬೇಡ ಹೇಳಲಿ, ನಿನ್ನಿಷ್ಟ ಅಂತ ದೇವತೆ ಹೇಳ್ತಾಳೆ. ಆಗ ದೇವತೆ ಏನು ಮಾಡ್ತದೆ ಅಂದರೆ, ಒಂದು ಬೀಸು ಕಲ್ಲನ್ನು ಹೀಗೆ ಮಾಡಿ ಒಂದು ಬೀಸು ಕಲ್ಲು ಅವಳ ಕೈ ಮೇಲೆ ಬರ್ತದೆ, ಅದನ್ನು ಅವನಿಗೆ ಕೊಡ್ತದೆ, ಆ ರೈತನಿಗೆ. ಆ ರೈತ ಆ ಬೀಸು ಕಲ್ಲನ್ನು ಹಿಂಗೆ ಹಿಡ್ಕೊಳ್ತಾನೆ. ಆಮೇಲೆ ತಗೋ ಈ ಬೀಸು ಕಲ್ಲನ್ನು ನೀನು ತಗೋ, ಈ ಬೀಸು ಕಲ್ಲನ್ನು ನೀನು ಒಂದು ಸುತ್ತು ಸುತ್ತಿ ನಿನಗೆ ಏನು ಬೇಕೋ ಅದನ್ನು ಬೇಡ್ಕೊ, ಆಗ ನಿನಗೆ ಅದು ಸಿಗುತ್ತೆ. ನಿನಗೆ ಅದು ಸಾಕು ಅನ್ನಿಸಿದಾಗ ಒಂದು ಕೆಂಪು ಬಟ್ಟೆಯನ್ನು ಕೊಡ್ತೇನೆ, ಆ ಬೀಸು ಕಲ್ಲ ಮೇಲೆ ಈ ಕೆಂಪು ಬಟ್ಟೆಯನ್ನು ಹಾಕಿಬಿಡು ಅಂತ ಆ ದೇವತೆ ಆ ರೈತನಿಗೆ ಹೇಳ್ತಾಳೆ. ಅವನಿಗೆ ಖುಷಿ ಆಗ್ತದೆ. ಆ ದೇವರಿಗೆ ನಮಸ್ಕಾರವನ್ನು ಮಾಡ್ತಾನೆ. ಹಾಗೆ ಆ ದೇವತೆ ಮಾಯ ಆಗಿಬಿಡ್ತಾಳೆ. ಇನ್ನೊಂದು ಮಾತು ಒಂದು ಹೇಳ್ತಾಳೆ ದೇವತೆ, ಏನಂದರೆ ಈ ವಿಷಯವನ್ನು ಯಾರಿಗೂ ಹೇಳಬೇಡ, ಆಯಿತು ಅಂತ ಒಪ್ಕೊಳ್ತಾನೆ. ಹಾಗೆ ದೇವತೆ ಮಾಯ ಆಗ್ತಾಳೆ. ಇವನಿಗೆ ನೀ ಹೋಗೋ ದಾರಿ ಯಾವುದು ಅಂತಲೂ ತೋರಿಸ್ಕೊಡ್ತಾಳೆ ದೇವತೆ. ಆ ದಾರಿಯಲ್ಲಿ ಅವನು ಮನೆಗೆ ಬರ್ತಾ ಇರ್ತಾನೆ. ಬರ್ತಾ ಇರುವಾಗ ಅವನಿಗೆ ರಾತ್ರಿ ಆಗಿಬಿಡ್ತದಲ್ಲ, ಸಿಕ್ಕಾಪಟ್ಟೆ ಹಸಿವಾಗ್ಬಿಡ್ತದೆ, ಏನು ಮಾಡಬೇಕು, ಇಷ್ಟೆಲ್ಲ ಹಸಿವಾಗ್ಬಿಟ್ಟದಲ್ಲ, ಕಾಡಿನಲ್ಲಿ ಏನು ಕಾಣಿಸ್ತಾನೂ ಇಲ್ಲ, ಏನು ಮಾಡೋದು? ಅವನಿಗೆ ಪಟ್ಟ ನೆನಪಾಗ್ತದೆ, ಓಹೋ ದೇವತೆ ಹೆಂಗೂ ಬೀಸು ಕಲ್ಲು ಕೊಟ್ಟಿದ್ದಾಳಲ್ಲ, ಅದನ್ನು ಬೀಸಿ ನಾನು ಏನಾದರೂ ಊಟ ಕೇಳಿದರೂ ಕೊಡ್ಬೋದಲ್ಲ, ಹಾಗೆ ಮಾಡೋಣ ಅಂತ ಅಲ್ಲಿ ಮರದಡಿಗೆ ಕೂತ್ಕೊಳ್ತಾನೆ. ಆ ಬೀಸು ಕಲ್ಲಿಂದ ಒಂದು ಸುತ್ತನ್ನು ಸುತ್ತಾನೆ. ಸುತ್ತ ಹೇಳ್ತಾನೆ, ನನಗೆ ಒಳ್ಳೆ ಮೃಷ್ಟಾನ್ನ ಭೋಜನ ಕೊಡು ಇವತ್ತು ಅಂತ. ಸರಿ ಅಂತ ಬೀಸು ಕಲ್ಲಿಂದ ಒಂದೊಂದೇ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಬಾಳೆ ಎಲೆ ಬರ್ತದೆ, ಉಪ್ಪು ಬರ್ತದೆ, ಉಪ್ಪಿನಕಾಯಿ ಬರ್ತದೆ, ಅನ್ನ ಬರ್ತದೆ, ಪಾಯಸ ಬರ್ತದೆ, ಹೋಳಿಗೆ, ಲಾಡು, ಕೇಸರಿಬಾತು, ಮೃಷ್ಟಾನ್ನ ಭೋಜನ ಒಂದೇ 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 ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಏ ತನಗೆ ಬೇಕಾದಷ್ಟು ಬಂತು ಅಂತ ಅವನು ಏನು ಮಾಡ್ತಾನೆ ಅಂದರೆ, ಸಾಕು, ಇನ್ನೂ ಬಂದರೆ ಸುಮ್ಮನೆ ವೇಸ್ಟ್ ಮಾಡಬೇಕಾಗ್ತದಲ್ಲ ಹೇಳಿ ಕೆಂಪು ಬಟ್ಟೆ ಕೊಟ್ಟಿರ್ತಾಳಲ್ಲ ದೇವತೆ, ಆ ಕೆಂಪು ಬಟ್ಟೆಯನ್ನು ಆ ಕಲ್ಲ ಮೇಲೆ ಮುಚ್ಚಿಬಿಡ್ತಾನೆ. ಮುಚ್ಚಿಬಿಟ್ರೆ ಅದು ಬಂದಾಗ್ಬಿಡ್ತದೆ ಬರೋದು. ಆಮೇಲೆ ಕೂತ್ಕೊಂಡು ಸರಿಯಾಗಿ ಊಟ ಮಾಡ್ತಾನೆ. ಎಲ್ಲದೂ ತಿಂದು ಹೊಟ್ಟೆ ತುಂಬ ಊಟ ಮಾಡ್ತಾನೆ. ತೃಪ್ತಿ ಆಯಿತು, ಹಸಿವಾಗಿತ್ತಲ್ಲ, ಹೊಟ್ಟೆ ತುಂಬ ಖುಷಿ ಆಯಿತು ಅವನಿಗೆ. ಖುಷಿ ಆದ ಮೇಲೆ ಈಗ ಹೋಗಲಿಕ್ಕೆ ಕತ್ತಲೆ ಬೇರೆ, ಇಲ್ಲೇ ಸ್ವಲ್ಪ ರೆಸ್ಟ್ ತಗೊಂಡು ಬೆಳಗಾದ್ಮೇಲೆ ಹೋದ್ರಾಯಿತು ಅಂತ ಅಲ್ಲೇ ಒಂದು ಮರದಡಿಗೆ ಮಲ್ಕೊಡ್ತಾನೆ. ಹೊಟ್ಟೆ ತುಂಬ ಊಟ ಮಾಡಿದ್ನಲ್ಲ, ಆರಾಮ್ ನಿದ್ದೆ ಬಂದುಬಿಡ್ತದೆ.
ಆಮೇಲೆ ಬೆಳಗ್ಗೆ ಎಚ್ಚರ ಆಯಿತು, ನೋಡ್ತಾನೆ ಬೆಳಗಾಗ್ಬಿಟ್ಟಿದೆ. ಓಹೋ, ಬೇಗ ಗಡಬಡಿಯಿಂದ ಏಳ್ತಾನೆ. ಹಾಗೆ ಮನೆ ಕಡೆಗೆ ಆ ಬೀಸು ಕಲ್ಲನ್ನು ತಲೆ ಮೇಲೆ ಇಟ್ಟುಕೊಂಡು ಆ ಕೆಂಪು ಟವೆಲ್ ಕೊಟ್ಟಿದ್ದಾಳಲ್ಲ ದೇವತೆ, ಅದನ್ನು ಹಿಡ್ಕೊಂಡು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಮನೆ ಮುಂದೆ ಬಂತು ಅಂದ್ಕೊಳ್ಳೋ ಅವನಿಗೆ ಅನ್ನಿಸ್ತದೆ, ಹೌದು ನಂದು ಹರ್ಕು ಮುರ್ಕು ಮನೆಯಲ್ಲ, ಒಂದು ಸಣ್ಣದು ಚೆನ್ನಾಗಿರೋ ಒಂದು ಮನೆ ಕೊಡುವಂಥ ಈ ಬೀಸುಕಲ್ಲನ್ನು ನಾನು ಯಾಕೆ ಕೇಳ್ಕೊಳ್ಬಾರ್ದು? ಯಾಕೆಂದರೆ ಹರ್ಕು ಹರ್ಕು ಮನೆಯಲ್ಲಿ ಬೀಸುಕಲ್ಲು ಇಟ್ಕೊಳ್ಳೋದು, ಮತ್ತು ಯಾರಾದರೂ ಅದನ್ನು ನೋಡೋದು, ಸರಿಯಾದ ಬಾಗಿಲಿಲ್ಲ ಮನೆಗೆ, ಏನು ಮಾಡೋದು? ಅದನ್ನು ಬೀಸುಕಲ್ಲು ಹತ್ರ ಕೇಳಿಬಿಟ್ರಾಯ್ತು, ನನಗೇನು ದೊಡ್ಡ ಮನೆ ಬೇಡ, ಬಂದೋಬಸ್ತಾಗಿರೋ ಚಿಕ್ಕ ಮನೆ ಸಾಕು ಅಂತ ಅವನೇನು ಮಾಡ್ತಾನೆ, ಅಲ್ಲೇ ತನ್ನ ಮನೆ ಎದುರಿಗಿಟ್ಕೊಂಡು ಕೇಳ್ತಾನೆ, ತನಗೆ ಒಂದು ಗಟ್ಟು ಮುಟ್ಟಿರುವ ಚಿಕ್ಕದಾದ ಒಂದು ಮನೆಯನ್ನು ಕೊಡು ಅಂತ ಹೇಳಿಕೊಂಡು ಆ ಬೀಸುಕಲ್ಲನ್ನು ಒಂದು ಸುತ್ತು ಬೀಸ್ತಾನೆ. ಅವಾಗೊಂದು ಮನೆ ನಿರ್ಮಾಣ ಮನೆ ನಿರ್ಮಾಣ ಆಗಿಬಿಡ್ತು. ಅವನಿಗೆ ಬೇಕಾದಂಥ ಮನೆ ನಿರ್ಮಾಣ ಆಯಿತು ಅಂದ ಕೂಡಲೇ ಅವ್ನು ಕೆಂಪು ಬಟ್ಟೆಯನ್ನು ಅದರ ಮೇಲೆ ಮುಚ್ಚಿಬಿಟ್ಟೆ. ಆಮೇಲೆ ಅದನ್ನು ತಗೊಂಡು ಒಳಗಡೆ ಹೋಗ್ತಾನೆ. ಅದು ಮಾತ್ರ ಬೆಳಗಾಗಿತ್ತಲ್ಲ, ಹೀಗಾಗಿ ಯಾರೂ ನೋಡಿ ಇರೋದಿಲ್ಲ. ಹಾಗೆ ಅವನು ಒಳಗೆ ತಗೊಂಡು ಹೋಗಿ ಅದನ್ನು ಇಟ್ಕೋತಾನೆ. ಆಮೇಲೆ ಮನೆಗೆ ಹೋಗಿ ಏನು ಮಾಡ್ತಾನೆ, ತನಗೆ ಏನು ತಿಂಡಿ ಊಟ ಎಲ್ಲ ಮಾಡಬೇಕಲ್ಲ, ಅದನ್ನೆಲ್ಲ ಬೀಸುಕಲ್ಲಿಗೆ ಹೇಳಿ ದಿನ ಅದರಿಂದನೇ ಅವ ಪಡಿತಾ ಇರ್ತಾನೆ. ಆವಾಗ ಬೆಳಗ್ಗೆ ಎದ್ದು ಎಲ್ಲ ನೋಡ್ತಾರೆ, ಅರೆ ಈ ಒಂದು ಹರ್ಕು ಮುರ್ಕು ಮನೆ ಆಗಿತ್ತು, ಚೆನ್ನಾಗಿರೋ ಮನೆಯು ಬೆಳಗಾಗೋದ್ರೊಳಗೆ ಎಷ್ಟು ಚೆನ್ನಾಗಿದ್ದ ಮನೆ ಕಟ್ಬಿಟ್ನಲ್ಲ ಅಂತ ಎಲ್ಲ ಅವನಿಗೆ ಕೇಳ್ತಾರೆ. ಅರೆ ನಿನ್ನೆ ನಿಂದು ಹರ್ಕು ಮುರ್ಕು ಮನೆ ಆಗಿತ್ತು, ಇವತ್ತು ನೋಡು ಎಷ್ಟು ಚೆನ್ನಾಗಿರೋ ಮನೆ ಕಟ್ಬಿಟ್ಟಿದ್ಯಾ, ಅದು ಹೆಂಗೆ ಕಟ್ಟಿದ್ದೆ ಕಟ್, ಎಲ್ಲ ದೇವರ ಕೃಪೆ ಅಂತ ಅಂತಾನೆ. ಆವಾಗ ಜನರು ಹೌದಾ ಹೌದಾ ಅಂತ ಸುಮ್ಮನಾಗ್ತಾರೆ. ಕೊನೆಗೆ ಹಾಗೆ ದಿನ ಕಳೀತಾ ಇರ್ತದೆ. ದಿನ ಕಳೀತಾ ಇದ್ದಂತೆ ಅವನು ತನಗೆ ಯಾವುದು ಕಡಿಮೆ ಬಿದ್ದಿದೆಯೋ, ಯಾವ ವಸ್ತು ತನಗೆ ಕಡಿಮೆ ಬಿದ್ದಿದೆಯೋ ಅದನ್ನು ಆ ಬೀಸುಕಲ್ಲಿನಿಂದ ಪಡಿತಾನೆ. ಹೀಗೆ ದಿನ ಒಂದೊಂದೇ ಒಂದೊಂದೇ ವಸ್ತು ಪಡಿತಾ ಪಡಿತಾ ಅವನು ಸ್ವಲ್ಪ ಶ್ರೀಮಂತ ಆಗ್ತಾ ಬಂದ. ಜನರಿಗೆ ಅದು ಅವನು ಕಣ್ಣಿಗೆ ಬೀಳ್ತಾನೆ, ಅರೆ ಇವನು ಬಡವ ಇದ್ದ, ಎಲ್ಲರಂಗೆ ಇವನಿಗೆ ಸ್ವಲ್ಪ ಜಮೀನಿದೆ, ಅದರಲ್ಲೇ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದ, ಈಗ ಹೇಗೆ ಇವನಿಗೆ ದುಡ್ಡು ಬಂತು, ದಿನೇ ದಿನೇ ಹೋದಂತೆ ಶ್ರೀಮಂತ ಆಗ್ತಾ ಇದ್ದಾನಲ್ಲ ಹೇಳಿ ಪಕ್ಕದ ಮನೆಯವನಿಗೆ ತುಂಬ ಹೊಟ್ಟೆ ಕಿಚ್ಚಾಗ್ತದೆ. ಹಿಂಗೆ ಇವನು ಶ್ರೀಮಂತ ಆಗ್ತಾ ಇದ್ದಾನೆ ಅಂತ ಕಂಡು ಹಿಡಿಯಬೇಕಲ್ಲ. ಏನು ಮಾಡ್ತಾನೆ ಒಂದು ದಿವಸ ಅವನು ಅವನು ದಿವಸ ಗದ್ದೆ ಕೆಲಸಕ್ಕೆ ಹೋಗ್ತಾ ಇದ್ದಾನಲ್ಲ, ಒಂದು ದಿವಸ ಗದ್ದೆ ಕೆಲಸ ಮಾಡ್ಕೊಂಡು ಮನೆಯೊಳಗೆ ಬರ್ತಾನೆ. ಮನೆಯೊಳಗೆ ಬರುವಾಗ ಇವ ಏನು ಮಾಡ್ತಾನೆ, ಸ್ವಲ್ಪ ಸಂಜೆ ಆಗಿರ್ತದಲ್ಲ, ಅವನ ಮನೆ ಕಿಟಕಿ ಹತ್ತಿರ ನೋಡ್ತಾ ಇರ್ತಾನೆ, ಇವನು ಏನು ಮಾಡ್ತಾನೆ ಅಂತ ನೋಡೋಣ ಅಂತ. ಅವನು ಅವತ್ತು ಅಡುಗೆ ಮಾಡಿ ಇರೋದಿಲ್ಲ, ಸುಸ್ತಾಗಿರ್ತದಲ್ಲ, ಅವಾಗ ಮಾಡ್ತಾನೆ ಆ ಬೀಸು ಕ ಮುಚ್ಚಳನ್ನು ತೆಗಿತಂದರೆ ಕೆಂಪು ಬಟ್ಟೆಯನ್ನು ಹಾಕಿರ್ತಾನಲ್ಲ, ಅದನ್ನು ತೆಗಿತಾನೆ. ಅದು ಒಂದು ಸುತ್ತು ತಿರುಗಿ ನಂಗೊಂದು ಚೆನ್ನಾಗಿರೋ ಒಂದು ಊಟ ಕರುಣಿಸು ಅಂತ ಬೇಡ್ಕೊಳ್ತಾನೆ. ಊಟ ಬರ್ತದೆ. ಹಾಗೆ ಅವನು ಊಟ ಮಾಡ್ತಾನೆ.
ಸಾಕಾದ ಕೂಡಲೇ ಏನು ಮಾಡ್ತಾನೆ, ಆ ಬಟ್ಟೆಯನ್ನು ಮುಚ್ಚಿ ಇಡ್ತಾನೆ. ಏನಾಗ್ತದೆ ಅಂದರೆ, ಅಷ್ಟೊತ್ತಿಗೆ ಅಲ್ಲಿ ಕಿಟಕಿ ಹತ್ರ ನಿಂತಿದ್ದಾನಲ್ಲ, ಆ ಊಟ ಬರ್ತಾ ಇರುವಾಗ ಅವನು ಕಿಟಕಿ ಹತ್ರ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಏನೋ ಸಪ್ಪಳ ಬಂದಂಗೆ ಆಗ್ತದೆ. ಇವನು ಯಾರು ಯಾರು ಕೇಳ್ತಾನೆ. ಓ, ತಾನು ಗೊತ್ತಾಗ್ಬಿಡ್ತದೆ ತಾನು ನೋಡಿದ್ದು ಅಂತ ಅವನು ಓಡಿ ಹೋಗ್ಬಿಡ್ತಾನೆ ಪಕ್ಕದಲ್ಲಿದ್ದಾನೆ. ಅವನು ಏನು ನೋಡಿರ್ತಾನೆ ಅಂದರೆ ಆ ಬೀಸುಕಲ್ಲಿಗೆ ಬೇಡ್ಕೊಳ್ಳೋದೊಂದೇ ನೋಡಿರ್ತಾನೆ, ಮುಂದೆ ಏನಾಯಿತು ಅಂತ ನೋಡಿರೋದಿಲ್ಲ. ಹಾಗೆ ಮನೆಗೆ ಓಡೋಗ್ಬಿಡ್ತಾನೆ. ಅವನಿಗೆ ಗೊತ್ತಾಯಿತು, ಓ ಈ ಬೀಸುಕಲ್ಲಿನಿಂದ ಇವನು ಶ್ರೀಮಂತ ಆಗ್ತಾ ಇದ್ದಾನೆ, ಇದರಲ್ಲಿ ಏನೋ ಮ್ಯಾಜಿಕ್ ಇದೆ, ಇದನ್ನು ನಾನು ಕದ್ಕೊಂಡು ಹೋದರೆ, ನನ್ನ ಮನೆ ತಗೊಂಡು ಹೋದರೆ ನಾನು ಶ್ರೀಮಂತ ಆಗ್ಬೋದು, ಒಂದೇ ಸಲ ನಾನು ಬೇಕಾದ್ದೆಲ್ಲ ಕೇಳಿ ಒಂದೇ ಸಲ ನಾನು ಶ್ರೀಮಂತ ಆಗ್ಬೋದು ಅಂತ ಆಸೆ ಪಡ್ತಾನೆ. ಹಾಗೆ ಮಾರನೇ ದಿವಸ ಅವನೇನು ಮಾಡ್ತಾನೆ, ಮನೆ ಬೀಗ ಹಾಕ್ಕೊಂಡು ಅವನು ತನ್ನ ಹೊಲಕ್ಕೆ ಕೆಲಸಕ್ಕಾಗಿ ಹೋಗಿರ್ತಾನೆ. ಆ ಕೆಲಸಕ್ಕಾಗಿ ಹೋದಾಗ ಆ ಕಡೆ ಅವನು ಯಾವಾಗ ಹೋದ, ಈ ಕಡೆಗೆ ಇವನು ಇವನು ಮನೆ ಬೀಗವನ್ನು ಮುರಿದು ಒಳಗೆ ಹೋಗ್ತಾನೆ. ಒಳಗೆ ಹೋಗಿ ಏನು ಮಾಡ್ತಾನೆ, ಹಿಂಗೆ ಹುಡುಕ್ತಾನೆ. ಕಡೆಗೇನು ಕೆಂಪು ಬಟ್ಟೆ ಮುಚ್ಕ ಇರೋದು ಮುಚ್ಚಿರೋದು ಅವನಿಗೆ ಕಾಣಿಸ್ತದೆ. ಆ ಬಟ್ಟೆ ತೆಗೆದು ಒಗಿತಾನೆ. ಅಲ್ಲಿ ಆ ಕಡೆ ಹೋಗೋದು ಆ ಬೀಸು ಕಲ್ಲನ್ನು ಎತ್ಕೊಂಡು ತನ್ನ ಮನೆಗೆ ಓಡಿ ಬಂದುಬಿಡ್ತಾನೆ. ತನ್ನ ಮನೆಗೆ ಓಡಿ ಬಂದು ಬರೋ ತನಕ ಅವನಿಗೆ ಸುಸ್ತಾಗಿಬಿಡ್ತದಲ್ಲ, ಆ ಕಲ್ಲನ್ನು ಹೊತ್ಕೊಂಡು ಬಂದಿರ್ತಾನೆ, ಸುಸ್ತಾಗಿಬಿಡ್ತದೆ. ಆವಾಗ ಆ ಕಲ್ಲನ್ನು ತನ್ನ ಮನೆ ಒಳಗಡೆ ಇಟ್ಕೊಳ್ತಾನೆ. ಇಟ್ಕೊಂಡು ಅದ್ರ ಎದುರಿಗೆ ಕುತ್ಕೋತಾನೆ. ಕುತ್ಕೊಂಡಾಗ ಅಯ್ಯೋ ಬಹಳ ನೀರಡಿಕೆ ಆಗಿಬಿಡ್ತಲ್ಲ, ಒಂದು ಸ್ವಲ್ಪ ನೀರು ಕುಡಿ ಕುಡ್ಕೊಂಡು ಬರೋಣ ಅಂತ ಹೇಳ್ಬೇಕು ಅಂತ ಮಾಡ್ತಾನೆ. ಕೊನೆಗೆ ಹೌದು, ನಾ ಯಾಕೆ ಹೇಳ್ಬೇಕು, ಇದು ಕೇಳಿದ್ದೆಲ್ಲ ಕೊಡ್ತದಲ್ಲ ಹೇಗೂ, ಅವನು ಹೇಳ್ತಾನಲ್ಲ ಅದೊಂದು ಬಿಸ್ಕೋತಾ ತನಗೆ ಅದು ಬೇಕು ಇದು ಬೇಕು ಕೊಡ್ತದಲ್ಲ, ನನಗೂ ಕೊಡ್ಬೋದಲ್ಲ, ನಾನು ಹಾಗೆ ಮಾಡೋಣ, ನಾ ಯಾಕೆ ನೀರು ಕುಡಿಲಿಕ್ಕೆ ಎದ್ದು ಹೋಗಬೇಕು, ನಾನು ಎಲ್ಲೇ ನೀರು ತರಿಸ್ಕೊಂಡಾಯ್ತು, ಇದೇ ಅದು ಕೊಡ್ತದಲ್ಲ ನೀರು. ಅಲ್ಲಿ ಹಿಂಗೊಂದು ಸುತ್ತು ಬೀಸುಕಲ್ಲು ಸುತ್ತಾನೆ, ನನ್ಗೆ ಕುಡಿಲಿಕ್ಕೆ ನೀರು ಬೇಕು ನೀರು ಬೇಕು ಅಂತಾನೆ. ಆವಾಗ ಬೀಸುಕಲ್ಲಿಂದ ಪಳ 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 ಅಂತ ನೀರು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಅವ ನೀರನ್ನು ಕುಡಿತಾನೆ. ನೀರನ್ನು ಕುಡಿದ ಮೇಲೆ ಅರೆ ಈಗ ಬಂದ್ ಮಾಡೋದು ಹೇಗೆ? ಅವನು ಏನು ಮಾಡಿದ್ದಾನೆ ಅಂದರೆ ಕೆಂಪು ಬಟ್ಟೆ ಅವ್ರ ಮನೇಲಿ ಬಿಟ್ಟು ಬಂದುಬಿಟ್ಟಿದ್ದಾನೆ, ಅವನಿಗೆ ಗೊತ್ತಿಲ್ಲ ಆ ಬಟ್ಟೆ ಮುಚ್ಚಬೇಕೊಳ್ಳೋದು ಅವನಿಗೆ ಗೊತ್ತಿಲ್ಲ. ಅವನೇನು ಮಾಡ್ತಾನೆ, ಬಂದು ಆ ಕಡೆ ತಿರ್ಸ್ತಾನೆ, ಈ ಕಡೆ ತಿರ್ಸ್ತಾನೆ, ಆಚೆಗಿಡ್ತಾನೆ ಈಚೆಗಿಡ್ತಾನೆ, ಏನು ಮಾಡಿದ್ರು ನೀರು ಬಂದೇ ಆಗೋದಿಲ್ಲ. ಅವನ ಮನೆ ತುಂಬ ನೀರೇ ನೀರು ನೀರೇ ನೀರು. ಆವಾಗ ಅವನ ಮನೆ ತುಂಬ ನೀರಾಗಿ ಆ ಅಂಗಳದಕ್ಕ ನೀರು ಹೋಯಿತು, ಅಲ್ಲಿ ಹೊಲಕ್ಕೆಲ್ಲನೂ ನೀರು ಹೋಯ್ತು, ಸುತ್ತಮುತ್ತೆಲ್ಲ ಮನೆಗೆಲ್ಲ ನೀರು ಹೋಯ್ತು. ಎಲ್ಲರೂ ಏ ನೀರು ಬರ್ತಾ ಇದೆ ನೀರು ಬರ್ತಾ, ಎಲ್ಲಿಂದ ಬಂತು ಎಲ್ಲಿಂದ ಬಂತು ನೀರು ಹುಡ್ಕಾಡಕತ್ತಾರೆ. ಎಲ್ಲ ಊರೊಳಗೆಲ್ಲ ನೀರೇ ನೀರು. ಅರೇ ಮಳೆ ಇಲ್ಲ ಏನಿಲ್ಲ ಗಾಳಿ ಇಲ್ಲ, ನೀರೆಲ್ಲಿಂದ ಬರ್ತಾ ಇದೆ ಹೇಳಿ ಯಾರಿಗೂ ಗೊತ್ತಾಗ್ತಾಯಿಲ್ಲ. ಈಗ ಇವನಿಗೆ ಹೆದರಿಕೆ ಸ್ಟಾರ್ಟ್ ಆಯಿತು. ಈಗ ಇವನು ಬೀಸುಕಲ್ಲು ನಾನು ಕದ್ಕೊಂಬಂದಿದ್ದೀನಿ ಎಲ್ಲರಿಗೂ ಗೊತ್ತಾದರೆ ಜನ ನನ್ನನ್ನು ಬಿಡೋದಿಲ್ಲ, ನಾನೇನೋ ಮಾಡಿದ್ದೀನಿ ನನ್ನ ಹಿಡ್ಕೊಂಡು ಹೊಡಿತಾರೆ, ನಾನು ಊರು ಬಿಟ್ಟು ಹೋಗೋದು ಚಲೋದು, ನಾನು ಇವನು ಶ್ರೀಮಂತ ಆಗಿದ್ದಾನೆ ನಾನೂ ಶ್ರೀಮಂತ ಆಗಬೇಕು ಆಸೆ ಪಟ್ಟು ಈಗ ಊರು ಬಿಡೋ ಪ್ರಸಂಗ ಬಂತಲ್ಲ ಅಂತ ಊರು ಬಿಟ್ಟು ಓಡಿ ಹೋಗ್ಬಿಡ್ತಾನೆ. ಈ ಕಡೆಗೆ ಅವ ರೈತ ಹೊಲಕ್ಕೆ ಹೋಗಿರ್ತಾನಲ್ಲ, ಅವನು ಹೊಲದ ಕೆಲಸಕ್ಕೆ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಜನ ಎಲ್ಲ ಏ ನೀರು ನೀರು, ಎಲ್ಲ ಕಡೆಗೂ ನೀರು, ಎಲ್ಲಿಂದ ಬರ್ತದೆ ಗೊತ್ತಾಗೋದಿಲ್ಲ, ಎಲ್ಲ ಕಡೆಗೂ ನೀರು ಬರ್ತಾ ಇದೆ, ನೀರು ಬರ್ತಾ ಇದೆ ಹೇಳಿ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವನಿಗೆ ಹೌದು, ಎಲ್ಲ ಕಡೆಯಿಂದ ನೀರು ಬರ್ತಾ ಇಲ್ಲ, ಮಳೆ ಇಲ್ಲ, ಏನಿಲ್ಲ, ಎಲ್ಲಿಂದ ಬಂತು ನೀರು, ಎಲ್ಲಿಂದ ಬಂತು ಕೇಳ್ತಾನೆ. ಎಲ್ಲರೂ ನಮ್ಗೆ ಗೊತ್ತಿಲ್ಲ ಎಲ್ಲಿಂದ ಬಂತೇನೋ, ಆ ಕಡೆಯಿಂದ ಬರ್ತಾ ಇದೆ, ಆ ಕಡೆಯಿಂದ ಬರ್ತಾ ಇದೆ. ಇವನ ಮನೆ ಪಕ್ಕದ ಮನೆ ಕಡೆಯಿಂದ ತೋರಿಸ್ತಾ ಇದ್ದಾರಲ್ಲ, ಅದನ್ನು ನೋಡಿ ಇವನಿಗೆ ಓ ನೀರು ಬರ್ತಾ ಇದೆ, ಬಂದಾಗ್ತಾ ಇಲ್ಲ, ಎಲ್ಲಿಂದ ಬರ್ತದೆ ಗೊತ್ತಾಗ್ತಾ ಇಲ್ಲ. ಜನ ಹೇಳ್ತಾ ಇದ್ದಾರೆ ಇದು ನಮ್ಮ ಬೀಸುಕಲ್ಲು ಮೈ ಮೇಲೆ ಇರಬೇಕು, ಅದನ್ನು ಯಾರೋ ತಗೊಂಡೋಗಿ ಏನೋ ಮಾಡಿದಾರೇನೋ ಹೇಳಿ ಆ ಜನ ಎಲ್ಲ ಅದು ಎಲ್ಲಿಂದ ಬರ್ತದೆ ಆ ನೀರು, ಅದ್ರ ಮೂಲ ಹುಡುಕ್ಲಿಕ್ಕೆ ಓಡಾಡ್ತಿದ್ದಾರೆ. ಇವ ಬೇಗ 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 ತನ್ನ ಮನೆಗೆ ಬಂದ. ತನ್ನ ಮನೆಗೆ ಬಂದು ನೋಡ್ತಾನೆ, ಅವನ ಮನೆ ತುಂಬ ನೀರಿದೆ, ಆದರೆ ಬಾಗಿಲು ಮುರಿದಿದ್ದಾರೆ, ಬಾಗಿಲ ಅಯ್ಯೋ ಬಾಗಿಲು ಮುರಿದಿದ್ದಾರೆ, ಕರೆಕ್ಟ್ ನನ್ನ ಬೀಸುಕಲ್ಲೇ ಯಾರೋ ಕದ್ಕೊಂಡು ಹೋಗಿದ್ದಾರೆ ಹೇಳಿ ಗೊತ್ತಾಗ್ಬಿಡ್ತು ಅವನಿಗೆ. ಒಳಗೋಗಿ ಬೀಸುಕಲ್ಲು ನೋಡ್ತಾನೆ, ಬೀಸುಕಲ್ಲೇ ಇಲ್ಲ, ಆ ಕೆಂಪು ಬಟ್ಟೆ ಮಾತ್ರ ಮೇಲಿದೆ. ಇವ ನೋಡ್ತಾನೆ, ಹಂಗಿದ್ರೆ ಇದನ್ನು ಯಾರು ತಕೊಂಡು ಹೋದರು? ನಿನ್ನೆ ನಾನು ಊಟ ಕೊಡು ಅಂತ ಹೇಳ್ತಾ ಇರುವಾಗ ಏನೋ ಹೊರಗಡೆ ಸಪ್ಪಳ ಬಂದಿತ್ತು, ಯಾರೋ ಬಂದು ನೋಡಿರಬೇಕು, ಯಾರೋ ಬಂದು ತಕೊಂಡು ಹೋಗಿರಬೇಕು, ಹಾಗಿದ್ರೆ ನೀರೆಲ್ಲಿಂದ ಬರ್ತಾ ಇದೆ ಹೇಳೋದ್ರು ಮೂಲ ಹಿಡ್ಕೊಂಡು ಹುಡ್ಕೊಂಡು ಹೋದ್ರೆ ಸಿಗ್ತದೆ ಅಂತ ನೋಡ್ತಾ ಹೋಗ್ತಾನೆ. ಎಲ್ಲಿಂದ ನೀರು ಬರ್ತಾ ಇದೆ ಹೇಳಿ ಅವನಿಗೆ ಗೊತ್ತಾಗ್ತದೆ, ಪಕ್ಕದ ಮನೆಯಿಂದ ನೀರು ಬರ್ತಾ ಇದೆ. ಅಲ್ಲಿಂದ ಮೆಟ್ಲಿಂದೆಲ್ಲ ಜಳ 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 ನೀರು ಇಳಿತಾ ಇತ್ತು. ಅವಾಗ ಓ ಇವನ ಮನೆಯಿಂದ ಬರ್ತಾ ಇದೆ ಅಂದರೆ ಇವನ ಮನೇಲೇ ನನ್ನ ಬೀಸುಕಲ್ಲಿದೆ ಅಂತ ಹೋಗಿ ನೋಡ್ತಾನೆ. ಹೌದು, ಅವನ ಮನೆಯಲ್ಲಿ ಬೀಸುಕಲ್ಲಿದೆ, ಅದರಿಂದ ನೀರು ಬರ್ತಾ ಇದೆ. ಆವಾಗ ಅವನಿಗೆ ಗೊತ್ತಾಯಿತು, ಆ ಕೆಂಪು ಬಟ್ಟೆ ಅಲ್ಲಿಲ್ಲ, ಓ ಕೆಂಪು ಬಟ್ಟೆ ತನ್ನ ಮನೇಲೇ ಇರಬೇಕು. ಮತ್ತೆ ಮನೆಗೆ ಓಡಿ ಬರ್ತಾನೆ. ಓಡಿ ಬಂದು ಆ ಕೆಂಪು ಬಟ್ಟೆ ತಗೊಂಡು ಹೋಗಿ ಅದನ್ನು ಮುಚ್ಚಿಬಿಡ್ತಾನೆ. ಮುಚ್ಚಿದ ಕೂಡಲೇ ನೀರು ಬರೋದು ಬಂದಾಯಿತು. ಆವಾಗ ಜನ ಎಲ್ಲ ನೀರು ಎಲ್ಲಿಂದ ಬರ್ತಾ ಇದೆ ಆ ಕಡೆ ಈ ಕಡೆ ಎಲ್ಲ ಹುಡುಕ್ತಾ ಇದ್ದಾರಲ್ಲ, ಇವ ಅದೇ ಇದರಲ್ಲಿ ಏನು ಮಾಡ್ತಾನೆ, ಪಟ್ಟಣದನ್ನು ತೊಗೊಂಬಂದು ತನ್ನ ಮನೆ ಒಳಗಿಟ್ಟು ಅದರಲ್ಲಿ ಬಾಗಿಲಾಕಿಟ್ಬಿಡ್ತಾನೆ. ಕೊನೆಗೆ ಎಲ್ಲರೂ ಜನ ಎಲ್ಲಿಂದ ನೀರು ಬಂತು, ಎಲ್ಲಿಂದ ನೀರು ಬಂತು, ನೀರು ಈಗ ಕಡಿಮೆ ಆಯ್ತಲ್ಲ, ಕಡಿಮೆ ಆಯ್ತಲ್ಲ, ಈಗ ಬರ್ತಾ ಇತ್ತಲ್ಲ, ಕಡಿಮೆ ಆಗಿಬಿಡ್ತದಲ್ಲ, ನೀರು ಕಡಿಮೆ ಆಯಿತು, ಹೆಂಗೆ ಕಡಿಮೆ ಆಯಿತು, ಹೆಂಗೆ ಕಡಿಮೆ ಆಯಿತು ಎಲ್ಲ ಆ ಕಡೆ ಈ ಕಡೆ ಓಡಾಡ್ತಾ ನೋಡ್ತಾ ಇದ್ದಾರೆ. ಅವಾಗ ಇವ ಹೇಳ್ತಾನೆ, ಇದು ಆ ಮನೆಯಿಂದ ಬರ್ತಾ ಇತ್ತು, ಈಗ ಕಡಿಮೆ ಆಯಿತು ನೋಡು ಅಂತ ಹೇಳ್ತಾನೆ. ಹೌದಲ್ಲ, ಆ ಮನೆಯಿಂದನೇ ನೀರು ಎಳಿತಾ ಇದೆ, ಅಲ್ಲೆಲ್ಲ ಹೋಗಿ ನೋಡ್ತಾರೆ. ಅವ್ರಿಗಲ್ಲಿ ಎಂಥದ್ದು ಕಾಣೋದಿಲ್ಲ. ಹೌದು, ಇವನ ಮನೆಯಿಂದ ನೀರೊಂದು ಬರ್ತಾ ಇದೆ, ಏನೂ ಕಾಣೋದಿಲ್ಲಲ್ಲ, ನೀರು ಈಗ ಬರ್ತಾ ಇಲ್ಲ, ಈಗೆಲ್ಲ ನೀರು ಬಂದಾಯಿತು ಬರೋದು ಅಂತ. ಹಾಗೆ ಇಲ್ಲ ಇಲ್ಲದೆ ಹೋದರೆ ಏನಾಗ್ತಿತ್ತು, ನೀರು ತುಂಬಿ ತುಂಬಿ ಊರೇ ಮುಳುಗಿ ಹೋಗ್ತಿತ್ತು. ಅಷ್ಟು ಬೇಗ ಬಂದು ಆ ರೈತ ಅದು ಬಂದ್ ಮಾಡಿದ್ನಲ್ಲ, ಊರು ಬಚಾವಾಯಿತು. ಅದರಿಂದ ಜನರಿಗೂ ಖುಷಿ ಆಯಿತು, ಓ ನೀರು ಏನೇ ಆಗಲಿ ನೀರು ಬಂದಾಯ್ತಲ್ಲ ಆಯ್ತು. ಆದರೆ ಇವನು ಅದನ್ನು ಹೇಳಿರೋದಿಲ್ಲ, ಯಾಕೆಂದರೆ ಆ ದೇವತೆ ಹೇಳಿದಾರಲ್ಲ, ಏನು ಹೇಳಿದಾಳೆ ದೇವತೆ, ನೀನು ಇದನ್ನು ಯಾರಿಗೂ ಹೇಳಬಾರ್ದು ಅಂತ ಹೇಳಿದಾಳೆ. ಈಗ ನಾನು ನನ್ನ ಬಿಸುಕಲ್ಲಿಂದನೇ ಅವನು ಹಿಂಗೆ ಮಾಡ್ದ ಅಂತ ಹೇಳಿಬಿಟ್ರೆ ಎಲ್ಲ ಜನರಿಗೂ ಗೊತ್ತಾಗ್ಬಿಡ್ತದೆ, ಎಲ್ಲರೂ ತನಗೆ ಅದನ್ನು ಬೇಕು ಹೇಳು, ಇದನ್ನು ಕೊಡಿಸು, ಅದನ್ನು ಕೊಡಿಸು ಅಂತ ಶುರು ಮಾಡ್ತಾರೆ. ಸುಮ್ಮನೆ ಹೇಳೇ ಇರೋದು, ಏನು ನನಗೂ ಗೊತ್ತಿಲ್ಲ ಎಲ್ಲಿಂದ ನೀರು ಬಂತೋ, ಹೆಂಗೆ ಬಂದಾಯ್ತೋ ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಇವನು ಅವ್ರ ಹಂಗೆ ಆ ಕಡೆ ಈ ಕಡೆ ಕಡೆ ಓಡಾಡ್ಬಿಡ್ತಾನೆ.
ನೋಡಿರಿ, ಇವನು ಅತಿ ಆಸೆ ಮಾಡೋದ್ರಿಂದ ಏನಾಯಿತು ಅವನಿಗೆ? ಪಕ್ಕದ ಮನೆಯವನು ಅವನು ಊರೇ ಬಿಡಬೇಕಾಯ್ತು. ಅವನು ಊರಿಗೆ ಬರೋದನ್ನೇ ಹೆದರಿ ಊರು ಬಿಟ್ಟು ಓಡಿ ಹೋಗಿಬಿಟ್ಟ. ಅವನಿಗೆ ಊರು ಹೋಗಿ ಬೇ ಪರ ಊರಿಗೆ ಹೋಗಿ ಬೇಡ್ಕೊಂಡು ತಿನ್ನೋ ಕೆಲಸ ಬಂತು. ಅಂದರೆ ತಾನು ಪರಿಶ್ರಮ ಪಡದೆ ತನಗೆ ಧನ ಬೇಕು ಅಥವಾ ತನಗೆ ಬೇಕಾದೆಲ್ಲ ವಸ್ತುಗಳು ಬೇಕು, ಅದನ್ನೆಲ್ಲ ಪಡಿಬೇಕು, ತಾನೂ ಮನೆ ಪಡಿಬೇಕು, ತಾನು ಶ್ರೀಮಂತ ಆಗಬೇಕು ಅಂತ ಆಸೆ ಪಟ್ಟನಲ್ಲ. ಆದ್ದರಿಂದ ಅವನಿಗೇನು ಕ ಆಯಿತು, ಊರೇ ಬಿಟ್ಟು ಹೋಗೋ ಪ್ರಸಂಗ ಬಂತು. ಆದ್ದರಿಂದ ಈ ಕಥೆಯಿಂದ ನಮಗೆ ತಿಳಿಬರುವುದೇನೆಂದರೆ, ನಾವು ಏನೇ ಬಂದರೂ ಶ್ರಮಪಟ್ಟು ದುಡಿದು ನಾವು ಸುಖವನ್ನು ಅನುಭವಿಸಬೇಕು. ಆ ಸುಖ ನಮಗೆ ಶಾಶ್ವತವಾಗಿರ್ತದೆ. ಆ ನಮ್ಮ ಸುಖ ಶಾಶ್ವತವಾಗಿದ್ದರೆ ನಾವು ಕೂಡ ಕೊನೆಯ ತನಕ ಸುಖದಿಂದ ಬಾಳ್ವೆ ಮಾಡಲಿಕ್ಕೆ ಸಾಧ್ಯ. ಆದರೆ ದೇವರು ನಮಗೆ ಕೃಪೆ ಮಾಡಿದರೆ ಅದರಿಂದ ನಾವು ಲಾಭ ಪಡ್ಕೊಂಡ್ರೆ ತೊಂದರೆ ಇಲ್ಲ. ದೇವರ ಕೃಪೆ ಇಲ್ಲದೆ ಬೇರೆಯವರದನ್ನು ನಾವು ತಗೊಂಬಂದು ಬೇರೆಯವರ ಒಂದು ಹಣಕ್ಕೆ ಆಸೆಪಟ್ಟು ಅಥವಾ ಬೇರೆಯವರ ಶ್ರೀಮಂತಿಕೆಗೆ ಆಸೆಪಟ್ಟು ನಾವು ಹಾಗೆ ಆಗಬೇಕು ಅಂತ ನಾವು ಕಷ್ಟಪಟ್ಟು ಪಟ್ಟು ದುಡಿಬೇಕೇ ಹೊರತು ಈ ಥರ ನಾವು ಮಾಡಬಾರ್ದು ಹೇಳೋದೇ ಈ ಕಥೆಯ ಒಂದು ತಾತ್ಪರ್ಯ. ನಮಸ್ಕಾರ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.